ಸೈಕಲ್ಗೆ 1050 ರೂಪಾಯಿ, ಬಸ್ಸಿಗೆ 1010, ಕಾರಿಗೆ ಆಟಿಕೆ ಸಾಮಾನುಗಳಿವು 620, ಆಟೋಕ್ಕೆ 610, ಗೂಡ್ಸ್ ಗಾಡಿ ಅದಕ್ಕೆ 550. ಹಾಂ, ಇದ್ರಾಗ ನೀ ಒಂದೊಂದು ಜೊತೆ ಒಂದೊಂದೇ ಕೊಂಡ್ಕೊಳಂಗಿಲ್ಲ, ಕೆಲವೊಂದು ಜೋಡಿಸಿ ಕೊಂಡ್ಕೊಳ್ತೀವಿ. ಆವಾಗ ಎರಡಕ್ಕೂ ಕೂಡಿಸಿ ಅಂಗಡಿಯವನಿಗೆ ಎಷ್ಟು ರೊಕ್ಕ ಕೊಡ್ಬೇಕಂತ ನೀನು ಹೇಳ್ಬೇಕು. ಹೇಳ್ತೀಯಾ? ಸರಿ. ರವಿ ಏನು ಮಾಡಿದ? ಶಾಲೆಗೆ ಹೋಗ್ಲಿಕ್ಕೆ ಒಂದು ಸೈಕಲನ್ನು ಕೊಂಡ್ಕೊಂಡ. ಆ ನಂತರ ಅವ್ರ ಅಣ್ಣನಿಗೆ ಇರಲಿಕ್ಕೆ ಒಂದು ಆಟೋ ಕೊಂಡ್ಕೊಂಡ. ಹಾಗಾದರೆ ರವಿ ಸೈಕಲ್ ಮತ್ತು ಆಟೋಕ್ಕೂ ಸೇರಿಸಿ ಅಂಗಡಿಯವನಿಗೆ ಎಷ್ಟು ರೊಕ್ಕ ಕೊಡಬೇಕು ಹೇಳು.
1500, 500, ಒಂದು 6, 1660 ರೂಪಾಯಿ.
ಸೈಕಲಿಗೆ ಎಷ್ಟದ?
ಸೈಕಲ್ 1050,
1050ದ. ಆಟೋಕ್ಕೆ ಎಷ್ಟದ?
610,
610ದ. 1660. Very good. ಅಂದರೆ 500 ರೂಪಾಯಿದು ಮೂರು ಅದಾವ, ಒಂದು 100ದ್ದು ಒಂದದ, 50ರದ್ದು ಒಂದದ, 10ರದ್ದು ಒಂದದ.
ಒಂದು, 50ರದ್ದು ಒಂದು, 10ರದ್ದು ಒಂದು.
ಅಂದ್ರೆ 1660 ರೂಪಾಯಿಗಳನ್ನು ಕೊಡಬೇಕಾಯ್ತು.
60.
ಓಕೆ. ಸಂತೋಷ ಒಂದು ಗೂಡ್ಸ್ ಗಾಡಿಯನ್ನು, ಅವ್ರ ಹೊಲದಲ್ಲಿ ಬೆಳೆಯುವಂಥ ಮಾಲ್ಗಳನ್ನು ಒಯ್ಲಿಕ್ಕೆ ಒಂದು ಗೂಡ್ಸ್ ಗಾಡಿಯನ್ನು ಕೊಂಡ್ಕೊಂಡ. ಆ ನಂತರ ಅವ್ರ ಅಪ್ಪನಿಗೆ ತಿರುಗಾಡಲಿಕ್ಕೆ ಒಂದು ಕಾರನ್ನು ಕೊಂಡ್ಕೊಂಡ. ಅಂದರೆ ಅಂಗಡಿಯವನಿಗೆ ಎಷ್ಟು ರೊಕ್ಕ ಕೊಡ್ಬೇಕು?
1000, 1100, ಒಂದು 50, 1000, 1600, 1100, 1150, 1170.
Very good. 500 ಎರಡು ಅಂದ್ರೆ 1000, ಆಮೇಲೆ ಒಂದು 100, ಒಂದು 50, ಒಂದು 20, ಅಂದರೆ 1100.
1000, 100, 100, 1170.
ಸೃಜನ ಒಂದು ಸೈಕಲ್ಲ, ಒಂದು ಬಸ್ಸ, ಒಂದು ಕಾರ್ ಮೂರನ್ನು ಕೊಂಡ್ಕೊಂಡಿದ್ದಾನ. ಆ ಮೂರಕ್ಕೂ ಅಂಗಡಿಯವನಿಗೆ ಒಟ್ಟುಗೂಡಿಸಿ ಎಷ್ಟು ರೊಕ್ಕ?
2500, 600, 650, 650, ಒಂದು 20, 2680 ರೂಪಾಯಿ.
2680 ರೂಪಾಯಿ ಕೊಡಬೇಕು. 500 5, 100ದ್ದು ಒಂದು, 50ರದ್ದು ಒಂದು, 20ರದ್ದು ಒಂದು, 10ರದ್ದು ಒಂದು.
100ದ್ದು ಒಂದು, 50ರದ್ದು ಒಂದು, 20ರದ್ದು ಒಂದು, 10ರದ್ದು ಒಂದು.
Very good. Basava ತನಗೆ ಸೈಕಲನ್ನು ಕೊಂಡ್ಕೊಂಡ, ಒಂದು ಕಾರನ್ನು ಕೊಂಡ್ಕೊಂಡ, ಒಂದು ಗೂಡ್ಸ್ ಗಾಡಿಯನ್ನು ಕೊಂಡ್ಕೊಂಡ. ಹಂಗಾದ್ರೆ ಮೂರು ಜನಕ್ಕೆ ಸೇರಿ ಎಷ್ಟು ರೊಕ್ಕ ಕೊಡ್ಬೇಕು?
2220.
2220. 500 ಎಷ್ಟು ಕೊಡ್ಬೇಕು?
500, 2, 3, 4.
4. 100 ಎಷ್ಟು ಕೊಡ್ಬೇಕು?
1.
50 ಎಷ್ಟು ಕೊಡ್ಬೇಕು?
2.
20ರದ್ದು ಎಷ್ಟು ಕೊಡ್ಬೇಕು?
1.
1. ಅಂದರೆ ಎಷ್ಟಾಯ್ತು ಟೋಟಲಿ?
2220.
2220 ರೂಪಾಯಿಗಳನ್ನು ಟೋಟಲಾಗಿ ಅವನು ಅಂಗಡಿಯವನಿಗೆ ಕೊಡಬೇಕು. Very good.